ಟಿ ಬೇಗೂರು V S S N ಸಂಘಕ್ಕೆ ಬೈರೇಗೌಡರ ತಂಡ ಆಯ್ಕೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಟಿ ಬೇಗೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದ ಆವರಣದಲ್ಲಿ ನಡೆದ ಐದು ವರ್ಷದ ಆಡಳಿತ ಮಂಡಳಿಯ ಹನ್ನೆರಡು ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಸಲಾಯಿತು. ಈ ಜಿದ್ದಾಜಿದ್ದಿನ ಚುನಾವಣೆಯಲ್ಲಿ ಎನ್ಡಿಎ ಬೆಂಬಲಿತ ಅಭ್ಯರ್ಥಿಗಳು ಎಂಟು ಜನ ಜಯಶೀಲರಾದರೆ ಕಾಂಗ್ರೆಸ್ ಬೆಂಬಲಿತ ಮೂರು ಜನ ನಿರ್ದೇಶಕರು ಆಯ್ಕೆಯಾದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೂತನ ನಿರ್ದೇಶಕರಾದ ಕಾಂತರಾಜು, ನಮಗೆ ಚುನಾವಣೆ ಅವಶ್ಯಕತೆ ಇರಲಿಲ್ಲ, ನಾವೆಲ್ಲ ಚುನಾವಣೆ ಬೇಡ ಎಂದು ಹೇಳಿದ್ದೇವೆ. ಆದರೆ ಕೆಲವರು ಒಪ್ಪಲಿಲ್ಲ. ಮೊದಲು ಎಲ್ಲರೂ ಅವಿರೋಧವಾಗಿ ಆಯ್ಕೆಯಾಗುತ್ತಿದ್ದರು. ಈ ಬಾರಿ ಚುನಾವಣೆ ನಡೆದಿದ್ದು ಗೆಲುವು ಸಾಧಿಸಿದ ಎಲ್ಲಾ ಅಭ್ಯರ್ಥಿಗಳಿಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಎಲ್ಲಾ ನಿರ್ದೇಶಕರು ರಾಜಕೀಯ ಬೆರೆಸದೆ ಸಂಘದ ಅಭಿವೃದ್ಧಿಗೆ ಒತ್ತು ನೀಡುತ್ತೇವೆ. ನಮ್ಮ ಮೊದಲ ಆದ್ಯತೆಯನ್ನು ರೈತರಿಗೆ ನೀಡಲಿದ್ದು ಎಲ್ಲರೂ ಒಗ್ಗಟ್ಟಾಗಿ ಐದು ವರ್ಷ ಆಡಳಿತ ನಡೆಸುತ್ತೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಾವು ಯಾರೂ ಎಲೆಕ್ಷನ್ಗೆ ಹೋಗಿ ರೆಡಿ ಇರಲಿಲ್ಲ. ನಾವೆಲ್ಲ ಏನೋ ಇನಾಮಿನೇಟ್ ಮಾಡಿಕೊಂಡು ನಮ್ಮ ಸಂಘ ಸಂಸ್ಥೆ ಉಳಿಸ್ಕೊಂಡು ಹೋಗ್ಬೇಕು ಅಂತ ನಾವು ತೀರ್ಮಾನ ಮಾಡಿಕೊಂಡು ನಮ್ಮದೇ ಆದ ಒಂದು ಕೆಲವು ಕಂಡೀಷನ್ಗಳಿಂದ ನಾವು ಒಪ್ಕೊಂಡಿದ್ವಿ.
ಒಂದೇ ಒಂದು ನಿಮಿಷ.
ಬಟ್ ಅಲ್ಲಿ ತೀರ್ಮಾನ ಸರಿಯಾದ ರೀತಿ ನಮ್ಮ ಪರವಾಗಿ ಇಲ್ಲ, ನಮ್ಗೆ ವಿರುದ್ಧವಾಗೇ ಇತ್ತು. ಆ ಒಂದು ರಾಜಿ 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 ಸಂಧಾನ ವಿರುದ್ಧವಾಗಿತ್ತು.
ಏ ಇರಿ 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 ಇರಿ, ಮೈಕ್ ಕೊಡ್ತೀವಿ, ಮೈಕ್ ಕೊಡ್ತೀವಿ, ಮೈಕ್ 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 ಕೊಡ್ತೀವಿ.
ಯಾವಾಗ ನಮ್ಗೆ ವಿರುದ್ಧವಾಗಿತ್ತು, ನಮಗೆ ಇದು ಮಾಡಿ ಎಲೆಕ್ಷನ್ ಮಾಡೋಕ್ಕೆ ರೆಡಿ ಆದ್ವಿ ನಾವು. ನಮ್ಮೊಂದು ಟೀಮು ನಾವು ಕರೆಕ್ಟಾಗಿ ಹನ್ನೆರಡು ಜನ ನಾವು ಆಯ್ಕೊಂಡಿದ್ವಿ. ಅದರಲ್ಲಿ ಒಂದು ಲೇಡಿ ಅನಿವಾರ್ಯ ಕಾರಣದಿಂದ ತೆಗೆದಿದ್ದರಿಂದ ಒಂದು ನಮ್ಮ ಶಾರ್ಟೇಜ್ ಆಗೋಯ್ತು. ಈಗ ನಾವು ಕಂಟೆಸ್ಟ್ ಮಾಡಿದ್ದು ಒಂಬತ್ತು ಜನ, ಒಂಬತ್ತು ಜನದಲ್ಲಿ ಎಂಟು ಜನ ಗೆದ್ದಿದ್ದೀವಿ. ಈಗ ಒಂದು ಒಂದು ಯುನಾನಿಮಸ್ ಆಗಿದೆ. ಒಟ್ಟು ಈಗ ಒಂಬತ್ತು ಸೀಟ್ ನಮ್ಮಲ್ಲಿದೆ. ಮತ್ತು ಈಗ ನಾನು ಲಾಸ್ಟ್ ಟೈಮು ಅಧ್ಯಕ್ಷ ಆಗಿದ್ದೆ, ನಮ್ಮ ಸ್ನೇಹಿತರು ಕೆಂಪಣ್ಣವರು ಅವರು ಅಧ್ಯಕ್ಷರಾಗಿದ್ದರು. ನಾವೆಲ್ಲ ಪರಿಶ್ರಮ ಪಟ್ಟು ಈ ಒಂದು ಏನೋ ಬೆಳೆ ಇಷ್ಟು ವರ್ಷ ಉಳಿಸಿ ಬೆಳೆಸಿದ್ದೀವಿ. ನಮ್ಮ ಬ- ಅವಧಿಯಲ್ಲಿ ನಾವು ಸಾಲ ತೀರಿಸಿದಲ್ಲದೆ ಸಾಲ ತೀರಿಸಿದ ಮೇಲೆ ಹದಿನೆಂಟು ಲಕ್ಷ ರೂಪಾಯಿ ಫಿಕ್ಸೆಡ್ ಇಟ್ಟಿದ್ದೀವಿ.
ಮುಂದಿನ ದಿನಗಳಲ್ಲಿ ಸಂಘದ ಬೆಳವಣಿಗೆಗೆ ಯಾವ ರೀತಿ?
ಮುಂದಿನ ದಿನಗಳಲ್ಲಿ ಬೇರೆ ರೀತಿ ಎಲ್ಲ ಪ್ಲಾನ್ ಹಾಕೋತೀವಿ. ನಮ್ಮ ಬೈರೇಗೌಡರು ನಾವೆಲ್ಲ ಇದ್ದೀವಿ, ನಮ್ಮ ಹೊಸದಾಗಿ ಗೆದ್ದಿರತಕ್ಕಂಥ ನಮ್ಮೆಲ್ಲ ಸ್ನೇಹಿತರುಗಳು, ಆಮೇಲೆ ಯಾರು ಸೀನಿಯರ್ ಅಂತ ಏನಿಲ್ಲ, ನಾವೆಲ್ಲ ಜೊತೆಗಿದ್ಕೊಂಡು ಕೆಲಸ ಮಾಡ್ತೀವಿ. ಇನ್ನಷ್ಟು ಒಗ್ಗಟ್ಟಿನಿಂದ ಮಾಡಿ ಇನ್ನೂ ಇದನ್ನು ಬೆಳೆಸೋ ಕೆಲಸದಕ್ಕೆ ನಾವು ಎಷ್ಟು ಒತ್ತು ಕೊಡಬೇಕು ಅಷ್ಟು ಒತ್ತು ಕೊಡ್ತೀವಿ.
ಏನ್ ಇವತ್ತು ಏನ್ ಚುನಾವಣೆ ನಡೆದಿದೆ, ಅದರಲ್ಲಿ ಅನಿವಾರ್ಯ ಕಾರಣಗಳಿಂದ ಒಂದು ಲೇಡಿ ನಮ್ಮ ಸೀಟು ನಮ್ ನಮ್ಮ ಕ್ಯಾಂಡಿಡೇಟ್ ಒಂದು ಸೀಟ್ ಹಾಕಿರ್ಲಿಲ್ಲ, ಹಂಗಾಗಿ ಒಂದು ವಿನ್ ಆಗಿದ್ದಾರೆ. ನಾವು ಲೇಡಿ ಕ್ಯಾಂಡಿಡೇಟ್ ಒಂದೇ ಹಾಕಿದ್ವಿ, ಎರಡು ಸೀಟ್ಗೆ ಒಂದು ಸೀಟ್ ಹಾಕಿದ್ವಿ, ಅದು ಜೈಬೇರಿ ಆಗಿದೆ. ಬಿ ಸಿ ಎಂ ಬಿ ನಮ್ಮ ಪರ ಆಗಿದೆ. ಸಾಲಗಾರ ಕ್ಷೇತ್ರದಿಂದ ಐದು ಹಾಕಿದ್ವಿ, ಒಂದು ಹೋಟೆಲ್ ಒಂದು ಮಿಸ್ ಆಗಿದೆ, ನಾಲ್ಕು ಗೆದ್ದಿದ್ದೀವಿ ನಾಲ್ಕು ಗೆದ್ದಿದ್ವಿ.
ಒಂದೇ ಓಟು, ನಾಲ್ಕು ಗೆದ್ದಿದ್ದೀವಿ.
ಬಿ ಸಿ ಎಂ ಎ ಗೆದ್ದಿದೆ. ಎಸ್ ಟಿ ಒಂದು ಇನ್ನೊಂದು ಆಯ್ತು ನಮ್ಮ ಪರವಾಗಿ. ಆಲ್ರೆಡಿ ನಾವು ಎಂಟು ಎಂಟು ನಾವು ಗೆದ್ಕೊಂಡಿದ್ದೀವಿ. ನಾವು ಒಂದು ಲೇಡಿ ಒಂದೇನಾದ್ರು ನಮ್ಮ ಕಡೆ ಇದ್ದಿದ್ರೆ ಅದು ಅದು ಸಹ ಜೈಬೇರಿ ಆಗ್ತಿತ್ತು.
ಒಂಬತ್ತು ಗೆದ್ದಿವು,
ಒಂದು ಸೀಟ್ ನಾವು ನಾವು ಅನಿವಾರ್ಯ ಕಾರಣಗಳಿಂದ ಒಂದು ಸೀಟ್ ಹಾಕಿರ್ಲಿಲ್ಲ.
ಒಟ್ಟು ಸ್ಥಾನಗಳು ಎಷ್ಟಿತ್ತು ನಿಮ್ಗೆ?
ಜನರ ಜನರಲ್ ಅಲ್ಲಿ ಸಾಲಗಾರ ಕ್ಷೇತ್ರದಿಂದ ಒಂದು ಹೋಟೆಲ್ ಮಿಸ್ ಆಗಿದೆ.
ಒಂಬತ್ತು,
ಒಟ್ಟಿಗೆ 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 ಹತ್ತು ಹತ್ತು ಸ್ಥಾನ, ಹನ್ನೊಂದು ಸ್ಥಾನ, ಹನ್ನೊಂದು ಹನ್ನೆರಡು ಹನ್ನೆರಡರಲ್ಲಿ ಒಂದು ಯುನಾನಿಮಸ್ ಆಗಿತ್ತು, ಒಂದು ಲೇಡಿ ಹಾಕಿರ್ಲಿಲ್ಲ.
ಹನ್ನೆರಡು, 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 ಒಂಬತ್ತು,
ಹಂಗಾಗಿ ನಾವು ಒಂಬತ್ತು ಒಂಬತ್ತು ಸೀಟ್ ಹಾಕಿದ್ವಿ, ಒಂಬತ್ತು ಸೀಟ್ ಹಾಕಿದ್ರೆ ಅದು ನಾವು ಅದರಲ್ಲಿ ಎಂಟು ಎಂಟು ಗೆದ್ದಿದ್ದೀವಿ.
ಒಂಬತ್ತು ಗೆದ್ದಿದ್ದೀವಿ ಈಗ.
ಏನ್ ಹೇಳಕ್ ಇಷ್ಟಪಡ್ತೀರಿ sir Begur V S S ನ ಬೆಳವಣಿಗೆ ಬಗ್ಗೆ ಮುಂದಿನ ದಿನಗಳಲ್ಲಿ?
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.